ನಮಸ್ಕಾರ. ಒಲವು, ಪ್ರೀತಿ, ಅದೇ ಅದೊಂದು ಸುಂದರ ಭಾವನೆ. ಎಲ್ಲರೂ ನಾವು ಪ್ರೀತಿಯನ್ನು ಬಯಸ್ತೀವಿ, ಪ್ರೀತಿಯನ್ನು ನೀಡ್ತೀವಿ, ಪ್ರೀತಿಯನ್ನು ಬಯಸ್ತೀವಿ. ಒಲವು ಎಲ್ಲರಿಗೂ ಬೇಕು. ಗಂಡು ಮತ್ತು ಹೆಣ್ಣಿನ ಮಧ್ಯದಲ್ಲಿ ಒಲವು ಮೂಡಿದಾಗ ಅಲ್ಲೊಂದು ಸುಂದರ ಸಮಾವೇಶ ಆಗಿರ್ತದೆ. ಅದೊಂದು ಮನಸ್ಸಿಗೆ ಮುದ ನೀಡುವ ಒಂದು ಘಟನೆ ಅದು. ಒಲವು ಒಲವು ಘಟಿಸಿತು, ಮನದಲ್ಲಿ ನೂರಾರು ಹೂಗಳು ಅರಳಿ ನಿಂತು ಸುಗಂಧವನ್ನು ಬೀರಲು ಆರಂಭಿಸ್ತವೆ. ಅಷ್ಟು ಸುಂದರವಾದದ್ದು, ಮನಸ್ಸಿಗೆ ಹಿತ ನೀಡುವಂಥದ್ದು, ಮುದ ನೀಡುವಂಥದ್ದು ಒಲವು. ಒಲವಿಗಾಗಿ ಅದೆಷ್ಟೋ ಮನಸ್ಸುಗಳು ಕಾತರಿಸ್ತವೆ, ಚಡಪಡಿಸ್ತವೆ. ಒಲವು ಸಿಕ್ಕ ಮನಸ್ಸು ಧನ್ಯ, ಸಂತೃಪ್ತ, ಮದೋನ್ಮತ್ತ. ಅದು ಒಂಥರ ಮದೋನ್ಮತ್ತವಾಗಿರ್ತದೆ. ಇಂಥ ಒಲವನ್ನು ನಾವು ಹೇಗೆ ಉಳಿಸಿಕೊಳ್ಳಬೇಕು, ಬೆಳೆಸಬೇಕು? ಒಲವೆಂದರೆ ಮುಗಿದು ಹೋಗುವ ಮಾತುಗಳಲ್ಲ. ಒಲವೆಂದರೆ ದಿನಗಳಂತೆ ಮಾಸುವ ಭಾವನೆಗಳಲ್ಲ. ಒಲವೆಂದರೆ ಹಳೆಯದಾದಾಗ ಮಾಸುವ ಆಕರ್ಷಣೆಯೂ ಅಲ್ಲ. ಒಲವೆಂದರೆ ದೂರವಿದ್ದಾಗ ಮರೆತು ಹೋಗುವ ಅನುಭವಗಳನ್ನು ಅಲ್ಲ. ಒಲವೆಂದರೆ ಅದೊಂದು ಸುಂದರವಾದ ತಪಸ್ಸು. ಅದನ್ನು ನಾವು ಕೊನೆಯವರೆಗೂ ಉಳಿಸಿಕೊಳ್ಳೋದಕ್ಕೆ ನಿಷ್ಕಲ್ಮಶವಾದ ಮನಸ್ಸು ಬೇಕಾಗ್ತದೆ. ಒಲವಿನಲ್ಲಿದ್ದಾಗ ನೋಡಿ ನಮ್ಮ ಮಾತುಗಳು ಮುಗಿಯೋದೇ ಇಲ್ಲ. ಅದೆಷ್ಟು ಮಾತುಗಳು ಆಡಿದರೂ ಕೂಡ ಮಾತು ಸಾಕ್ತಾನೆ ಇರ್ತದೆ. ಆದರೆ ಏನು ಮಾತಾಡೀವಿ ಅಂತೇಳಿ ನಾವು ವಿಚಾರ ಮಾಡೋಕೆ ಹೋದಾಗ ಅಲ್ಲಿ ಏನೂ ಸಿಗೋದಿಲ್ಲ ಕೈಗೆ. ಮಾತು ಮಾತ್ರ ಸಾಗಿರ್ತದೆ. ನಗ್ನಗ್ತಾ ಮಾತಾಡ್ತಿರ್ತೀವಿ, ಮೈ ಮರ್ತಿರ್ತೀವಿ, ಆನಂದದಲ್ಲಿ ತೇಲಾಡ್ತಿರ್ತೀವಿ. ಆ ಒಲವು ಇದ್ದಾಗ ಮಾತುಗಳು ಕೂಡ ಮುಗಿಯದ ಖಜಾನೆ ಆಗಿರ್ತದೆ. ಅಷ್ಟು ಆ ಮಾತುಗಳಲ್ಲಿ ಒಂದು ಖುಷಿ ಇರುತ್ತೆ, ತುಂಬಿಕೊಂಡಿರ್ತದೆ. ಅದು ಆ ಮಾತುಗಳಲ್ಲಿ ಸಾರ ಸತ್ವ ಹುಡುಕಕ್ಕೆ ಹೋಗ್ಬಾರ್ದು ನಾವು, ಅದನ್ನು ಅನುಭವಿಸ್ಬೇಕಷ್ಟೇ. ಏನು ಮಾತಾಡ್ದೆವು, ಎಷ್ಟು ಉಪಯೋಗಕರ ಮಾತು, ಎಷ್ಟು ಉಪಯೋಗಕರವಾದ ಮಾತು ಅಲ್ಲ ಅಂತಿಲ್ಲ. ಅಲ್ಲಿ ಸರಸ ಸಲ್ಲಾಪಗಳ ಮಾತು ಇರ್ತಾವ. ಹಾಗಾಗಿ ಅಲ್ಲಿ ಅದನ್ನು ಸುಮ್ಮನೆ ಅನುಭವಿಸೋಕ್ಕಿರ್ತದೆ ಮಾತು. ಅದು ಮುಗಿಯೋದೇ ಇಲ್ಲ. ಒಲವು ಇತ್ತು ಅಂದರೆ ಮುಗಿಯದ ಮಾತುಗಳು ಇರ್ತವೆ. ಎಷ್ಟು ಮಾತಾಡಿದ್ರು ಮುಗಿಯೋದಿಲ್ಲ, ಅಷ್ಟು ಮಾತುಗಳು ಅಲ್ಲಿ ಇರ್ತವೆ.
ಒಲವು ನಿಜವಾಗಿದ್ದೇ ಆಗಿತ್ತಂದ್ರೆ ದಿನ ಕಳೆದಂತೆ ಮರೆಯಾಗುವ ಭಾವನೆಗಳೂ ಅಲ್ಲ ಅದು. ಭಾವನೆಗಳು ಇನ್ನಷ್ಟು ಬಲಗೊಳ್ತವೆ ಆ ಒಲವು ಗಟ್ಟಿಯಾಗಿದ್ದಾಗ. ಭಾವನೆಗಳು ಇನ್ನಷ್ಟು ಪಕ್ವವಾಗ್ತವೆ ಒಲವು ಚೆನ್ನಾಗಿದ್ದಾಗ. ಆ ಪ್ರೀತಿ ನಿಜವಾಗ್ಲೂ ಇತ್ತು ಅಂದರೆ ಭಾವನೆಗಳು ಇನ್ನಷ್ಟು ಗಟ್ಟಿಯಾಗ್ತವೆ, ದಿನಗಳಂತೆ ಪಕ್ವವಾಗ್ತವೆ. ಮಾತುಗಳು ಬೇಕಾಗಿಲ್ಲ, ಆಗ ಒಬ್ಬರನ್ನೊಬ್ಬರು ಅರ್ಥಕೊಂಡು ಬಿಡ್ತಾರೆ ಅಷ್ಟೇ. ಈ ಕ್ಷಣಕ್ಕೆ ಏನು ಬೇಕು ಗೊತ್ತಾಗ್ತದೆ. ಅವ್ರ ಸ್ವಭಾವ ಇವ್ರಿಗೆ ಪರಿಪೂರ್ಣ ಪರಿಚಯ ಆಗಿರ್ತದೆ, ಇವ್ರ ಸ್ವಭಾವ ಅವ್ರಿಗೆ ಪರಿಪೂರ್ಣ ಪರಿಚಯ ಆಗಿರ್ತದೆ. ಇವರಿಗಾಗಿ ಅವ್ರ ಮನಸ್ಸು ಮಿಡಿತಿರ್ತದ, ಅಯ್ಯೋ ಅವ್ರಿಗಾಗಿ ಇವ್ರ ಮನಸ್ಸು ಮಿಡಿತಿರ್ತದ. ತನ್ನನ್ನು ತಾನು ಸಮರ್ಪಿಸಿಕೊಳ್ಳಲು ಅಲ್ಲಿ ಒಬ್ರಿಗೊಬ್ಬರು ಸ್ಪರ್ಧೆ ಮಾಡ್ತಿರ್ತಾರೆ. ಅವರನ್ನ ಅತಿಯಾಗಿ ಕಾಳಜಿ ಮಾಡಲು ಇವರು ಸ್ಪರ್ಧೆ ಮಾಡ್ತಾರೆ, ಇವರನ್ನ ಕಾಳಜಿ ಮಾಡಲು ಅವರು ಸ್ಪರ್ಧೆ ಮಾಡ್ತಾರೆ. ಈ ರೀತಿಯಾಗಿ ಅಲ್ಲಿ ಭಾವನೆಗಳ ಚೆಲ್ಲಾಟ ಸಾಗ್ತಾ ಇರ್ತದೆ ಒಲವಿನಲ್ಲಿ. ಹಳೆಯದಾದಷ್ಟು ಮಾಸುವ ಆಕರ್ಷಣೆಯೂ ಅಲ್ಲ. ಒಲವೆಂದರೆ ಎಷ್ಟು ಹಳೇದಾಗ್ತದ ಅಷ್ಟು ಸುಗಂಧ ಬೀರ್ತದೆ, ಅಲ್ಲಿ ಮಾಸೋದಿಲ್ಲ. ಹಳೆಯದಾದಷ್ಟು ಆಕರ್ಷಣೆ ಕಡಿಮೆ ಆಯಿತು ಅಂತಂದ್ರೆ ಆಕರ್ಷಣೆ ಹೆಚ್ಚಾಗ್ತಾ ಹೋಗ್ಬೇಕು ಅಂದರೆ ಅದು ನಿಜವಾದ ಒಲವು. ಆಕರ್ಷಣೆ ಕಡಿಮೆ ಆಗ್ತಾ ಹೋಯ್ತು ಅಂದರೆ ನಾವು ತಿಳಿದುಕೊಳ್ಳಬೇಕು ಅದು ಒಲವಲ್ಲ, ಕೇವಲ ನಮ್ಮದೊಂದು ದೈಹಿಕ ಆಕರ್ಷಣೆ ಅಂತೇಳಿ. ಒಂದು ದಿನ ಎರಡು ದಿನ ಬಿಟ್ಟಿರೋಕ್ಕಾಗಲ್ಲ, ಮನದಲ್ಲಿ ಮತ್ತೆ ನೆನಪುಗಳು ಮೂಡ್ತವೆ, ನೋಡ್ಬೇಕನ್ನೋ ಕಾತರ ಶುರುವಾಗ್ತದೆ, ಒಂದಿಷ್ಟು ಮಾತಾಡಬೇಕು, ನೋಡಬೇಕು, ಈ ರೀತಿಯ ಭಾವನೆಗಳು ತುಂಬಿಕೊಂಡ್ಬಿಡ್ತವೆ. ಅದೇ ಆಕರ್ಷಣೆ ಎಂದೂ ಕಡಿಮೆ ಆಗೋದು. ಒಲವಿನಲ್ಲಿ ಆಕರ್ಷಣೆ ಇನ್ನಷ್ಟು ಹೆಚ್ಚಿಗೆ ಆಗ್ತದೆ. ದಾಂಪತ್ಯ ಹೆಂಗೆ ಹೆಂಗೆ ವರ್ಷಗಳನ್ನು ಕಳೀತಾ ಹೋಗ್ತದ ಹಂಗ ಆ ದಾಂಪತ್ಯ ಪಕ್ವವಾಗ್ತಾ ಹೋಗ್ತದ, ಒಲವು ಪಕ್ವವಾಗ್ತಾ ಹೋಗ್ತದ. ಮತ್ತು ದೂರವಿದ್ದಾಗ ಮರೆತು ಹೋಗುವ ಭಾವನೆಯೂ ಅಲ್ಲದು, ಅನುಭವನೂ ಅಲ್ಲದು. ದೂರವಿದ್ದಾಗ ವಿರಹದ ವೇದನೆಯಲ್ಲಿ ಚಡಪಡಿಕೆ ಶುರುವಾಗಿಬಿಡ್ತದೆ. ಆರಂಭದಲ್ಲೆಲ್ಲ ಅನೇಕ ವರ್ಷಗಳ ನಂತರ ಅಂದಾಗ ಅದು ನಿಜವಾದ ಒಲವು. ಆರಂಭದಲ್ಲಿ ಆಕರ್ಷಣೆ ಇರ್ತದೆ, ದೂರವಿದ್ದಾಗ ವಿರಹ ಉಂಟಾಗ್ತದೆ, ಅದು ಸಹಜ ಅದು. ಆದರೆ ಒಲವಿನಿಂದ ವಿರಹ ಉಂಟಾಗೋದು ನಿಂತಿಲ್ಲ. ಆ ವಿರಹದಲ್ಲಿ ಕೂಡ ಒಂದು ಮುದ ಇರ್ತದೆ, ಖುಷಿ ಇರ್ತದೆ, ನೋವಿನಲ್ಲಿ ಕೂಡ ಒಂದು ನಲಿವು ಇರ್ತದೆ. ಯಾಕಂದರೆ ಒಲವು ಒಂದು ಸುಂದರವಾದ ತಪಸ್ಸು. ಅದು ಆ ಸುಂದರವಾದ ತಪಸ್ಸಾದ ಕಾರಣಕ್ಕಾಗಿ ಅದು ಅಲ್ಲಿ ಹೇಗಿರ್ತದೆ ಅಂದರೆ, ದಿನ ಕಳೆದಂತೆ ಅದಷ್ಟು ಮಾರ್ತದ, ಅದು ಹಣ್ಣಾಗ್ತದೆ. ಒಬ್ಬರನ್ನೊಬ್ಬರು ಬಿಟ್ಟಿರಲಾರ್ದಷ್ಟು ಬಂಧ ಏರ್ಪಡ್ತದದು. ಅದನ್ನು ನಾವು ಅನೇಕ ಹಿರಿಯ ಜೀವಿಗಳ ಜೋಡಿಗಳಲ್ಲಿ ಕಾಣ್ತೀವಿ. ನಾವು ಕೆಲವು ಕೆಲವು ಕೆಲವೇ ಕೆಲವು ಹಿರಿಯ ಜೀವಿಗಳ ಜೋಡಿಗಳು ಇರ್ತಾವ, ಅಂಥವರಲ್ಲಿ ಕಾಣ್ತಿರ್ತೀವಿ. ಕೆಲವೊಂದು ಸಂದರ್ಭದಾಗ ನಾನು ನೋಡ್ತೀನಿ, ಕಲ್ಲಪ್ಪಣ್ಣಂದು ಕಲ್ಲಪ್ಪಣ್ಣ ಹೆಂಡತಿ ಇರುವಂಥ ಸಂದರ್ಭದಲ್ಲಿ ಇಬ್ಬರೂ ಜಗಳನೇ ಆಡ್ತಿದ್ರು, ಆದ್ರಿಬ್ರು ಬಿಟ್ಟಿರ್ತಿರ್ಲಿಲ್ಲ. ನಾನು ಕೇಳ್ತಿದ್ದೆ ಕಲ್ಲಪ್ಪಣ್ಣ, ಯಾಕೋ ಅಣ್ಣ ಹಿಂಗೆ ಯಾಕೆ? ಕಲ್ಲಪ್ಪಣ್ಣ ಅಂತಿದ್ದ, ನೋಡಪ್ಪ ನಮ್ಗೆ ಬಿಟ್ಟಿರೋಕ್ಕಾಗಲ್ಲ, ಮಾತಿಗೆ ಏನು ವಿಷಯ ಇರಲ್ಲ, ಅದಕ್ಕೆ ಸುಮ್ಮ ಏನಾರ ಒಂದು ತೆಕ್ಕೊಂಡು ಕುಂತು ಜಗಳ ಮಾಡ್ತಿರ್ತೀವಿ ನಾವು, ನಾವಿಬ್ಬರು ಮಾತಾಡ್ಬೇಕಾಗ್ಯದ, ಅದಕ್ಕೆ ಆ ರೀತಿ ಜಗಳ ಮಾಡ್ತಿರ್ತೀವಿ ಅನ್ನೋ ಮಾತು ಕಲ್ಲಪ್ಪಣ್ಣ. ಈ ರೀತಿಯಾಗಿ ಅಲ್ಲಿ ಒಂದು ಜಗಳನೂ ಕೂಡ ಒಂದು ಖುಷಿಗಾಗಿರುತ್ತೆ ಒಲವು ಪಕ್ವವಾದಾಗ. ಅದಕ್ಕಾಗಿ ಒಲವು ಮುಗಿದು ಹೋಗುವ ಮಾತಲ್ಲ, ದಿನಗಳದಂತೆ ಮರೆಯಾಗುವ ಭಾವನೆಯೇ ಅಲ್ಲ, ಹಳೆಯದಾದಾಗ ಮಾಸುವ ಆಕರ್ಷಣೆಯೂ ಅಲ್ಲ, ಅದು ದೂರವಿದ್ದಾಗ ಮರೆತು ಹೋಗುವ ಅನುಭವನೂ ಅಲ್ಲ. ಅದೊಂದು ಸುಂದರವಾದ ತಪಸ್ಸು. ಆ ಸುಂದರವಾದ ತಪಸ್ಸು ನೆರವೇರಬೇಕು ಅಂದರೆ ನಿಷ್ಕಲ್ಮಶವಾದ ಮನಸ್ಸು ಅಲ್ಲಿ ಇರಬೇಕಾಗ್ತದೆ ಇಬ್ಬರದು. ಧನ್ಯವಾದಗಳು.